ಎಲ್ಲರಿಗೂ ನಮಸ್ಕಾರ, ನಾನು ನಯನ. ದೇಶದಲ್ಲಿ ಮತ್ತೆ ಭಯ ಆವರಿಸಿದೆ. ಮುಂದೆ ಏನಾಗುತ್ತೋ ಏನೋ ಅನ್ನುವಂಥ ಆತಂಕ. ದೂರದ ಊರಲ್ಲಿ ಇರೋರು ಮತ್ತೆ ಮನೆಗೆ ಹೋಗ್ಬೇಕಾದ್ರೆ ಪರದಾಡ್ಬೇಕಾದಂತ ಪರಿಸ್ಥಿತಿ ಬರುತ್ತಾ ಅನ್ನುವಂಥ ಚಿಂತೆ. ವೀಕೆಂಡ್ ಬಂದ್ರೆ ಸುತ್ತಾಡ್ತಾ ಇದ್ವಿ, ಈಗ ಅದಕ್ಕೂ ಕಡಿವಾಣ ಬೀಳುತ್ತಾ ಅನ್ನುವಂಥ ಭಯ. ಮತ್ತೆ ವರ್ಕ್ ಫ್ರಮ್ ಹೋಮ್ ಕೊಡ್ತಾರಾ ಅನ್ನುವಂತಹ ಹೀಗೆ ಹಲವಾರು ಆಲೋಚನೆಗಳು ದೇಶದ ಜನರಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಇದಕ್ಕೆ ಕಾರಣ JN1 virus. S, ಹೋದ್ಯಾ ಗವಾಕ್ಷಿ ಅಂದ್ರೆ ಇಲ್ಲ ಬಂದೆ ಪಿಶಾಚಿ ಆದಂತೆ ಆಯ್ತು ಕೊರೋನಾ ಕತೆ. ಒಂದಲ್ಲ ಒಂದು ರೂಪದಲ್ಲಿ ಮತ್ತೆ ಮತ್ತೆ ಜನರನ್ನ ಕಾಡ್ತಾನೆ ಇದೆ. ಈಗ JN1 ಎನ್ನುವ ಹೊಸ ರೂಪದಲ್ಲಿ ಬಂದು ಮತ್ತೊಮ್ಮೆ ಜನರನ್ನ ಭಯದ ವಾತಾವರಣಕ್ಕೆ ದೂಡ್ತಾ ಇದೆ. ಹಾಗಾದ್ರೆ JN1 ಉಪತಳಿ ಅಂದ್ರೆ ಏನು? ಇದರ ಲಕ್ಷಣಗಳು ಹೇಗಿರುತ್ತೆ? ಇದ್ರ ಬಗ್ಗೆ ಭಯ ಪಡ್ಬೇಕಾ ಬೇಡ್ವಾ? ಇದಕ್ಕಿರುವಂತ ಪರಿಹಾರ ಏನು? ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಈ ಹಿಂದೆ ಕೊರೋನಾ ತಂದ ಸಂಕಷ್ಟವನ್ನ ಭಾರತ ಸೇರಿದಂತೆ ಉಳಿದ ದೇಶಗಳು ಮರೆಯುವ ಹಾಗಿಲ್ಲ. 2019-20ರಲ್ಲಿ ಮೊದಲ ಬಾರಿಗೆ ಕಾಣಿಸಿಕೊಂಡು ಹಾಹಾಕಾರ ಸೃಷ್ಟಿಸಿದ ಕೊರೋನಾ 3 ವರ್ಷ ಬೇರೆಯದೇ ರೀತಿಯಲ್ಲಿ ತೊಂದರೆಗೆ ಕಾರಣವಾಗಿತ್ತು. ದೇಶದ ಆರ್ಥಿಕತೆ, ಶಿಕ್ಷಣ ವ್ಯವಸ್ಥೆ, ಆರೋಗ್ಯ ಎಲ್ಲದಕ್ಕೂ ಕೊರೋನಾ ಕುತ್ತು ತಂದಿತ್ತು. ಕೊರೋನಾ ಹಲವಾರು ರೂಪಗಳಲ್ಲಿ ಜನರನ್ನ ಕಾಡಿದೆ. ಆದ್ರೆ ಯಾವ ರೂಪಾಂತರಿಯೂ ಕಾಡದೇ ಇರುವಷ್ಟು JN1 ಉಪತಳಿ ಜನರನ್ನ ಕಾಡುತ್ತಾ ಎನ್ನುವ ಅನುಮಾನ ಶುರುವಾಗಿದೆ. ಅಷ್ಟಕ್ಕೂ ಈ JN1 ಅಂದ್ರೆ ಕೊರೋನಾದ ಹೊಸ ರೂಪಾಂತರಿ ವೈರಸ್. 2019ರಲ್ಲಿ ಕಾಣಿಸಿಕೊಂಡ covid-19 ರೂಪಾಂತರಗೊಳ್ತಾನೆ ಇದೆ. ಡೆಲ್ಟಾ, ಒಮಿಕ್ರಾನ್ ಕೊರೋನಾ ವೈರಸ್ನ ವಿವಿಧ ರೂಪಾಂತರಗಳಿಗಾಗಿ ಕಾಡಿದ್ದಂತೂ ನಿಜ. ಇವುಗಳಲ್ಲಿ ಮತ್ತೆ ಹತ್ತು ಹಲವು ಉಪತಳಿಗಳು ಹುಟ್ಕೊಂಡಿವೆ. ಅದರಲ್ಲಿ BA.2.86 ಒಮಿಕ್ರಾನ್ನ ಉಪತಳಿಯಾಗಿದೆ. ಇದರ ಉಪತಳಿಯೇ JN1 virus. ಈ ತಳಿಯು ಬೇರೆಲ್ಲ ತಳಿಗಳಿಗಿಂತ ವೇಗವಾಗಿ ಹರಡುವ ಸಾಮರ್ಥ್ಯ ಹೊಂದಿದೆ. ಇದೇ ಸದ್ಯ ಆತಂಕಕ್ಕೆ ಕಾರಣವಾಗಿರುವುದು. BA.2.86 ಹಾಗೂ JN1 ಉಪತಳಿಗೆ ಹೇಳಿಕೊಳ್ಳುವಂತ ವ್ಯತ್ಯಾಸವಿಲ್ಲ. ತಜ್ಞರ ಪ್ರಕಾರ ಎರಡೂ ಉಪತಳಿಯ ಸ್ಪೈಕ್ ಪ್ರೋಟೀನ್ನಲ್ಲಿ ಒಂದೇ ಒಂದು ಬದಲಾವಣೆ ಇದ್ದು ಉಳಿದೆಲ್ಲ ಗುಣಲಕ್ಷಣಗಳು ಒಂದೇ ರೀತಿ ಇದೆ. ಸ್ಪೈಕ್ ಪ್ರೋಟೀನ್ ಅಂದ್ರೆ ವೈರಾಣು ಮಾನವನ ದೇಹದಲ್ಲಿ ಹರಡುವ ತೀವ್ರತೆಯನ್ನ ಆಧರಿಸಿ ಇದನ್ನ ಪರಿಗಣಿಸಲಾಗುತ್ತೆ. ಅಷ್ಟಕ್ಕೂ ಈ JN1 ಉಪತಳಿ ಮೊದಲು ಕಾಣಿಸಿಕೊಂಡಿದ್ದು 2023ರ ಸೆಪ್ಟೆಂಬರ್ನಲ್ಲಿ. ಈ ತಳಿಯ ಮೊದಲ ಪ್ರಕರಣ ಪತ್ತೆಯಾಗಿದ್ದು ಅಮೆರಿಕಾದಲ್ಲಿ. ನಂತರ ಚೀನಾದಲ್ಲಿ ಡಿಸೆಂಬರ್ 15ರಂದು ಇದೇ ಉಪತಳಿಯ 7 ಪ್ರಕರಣಗಳು ಪತ್ತೆಯಾಗಿದ್ವು. Singapore, UK, Iceland, Portugal, Spain, Netherland ದೇಶಗಳಲ್ಲಿಯೂ ಈ ಸೋಂಕು ಕಾಣಿಸಿಕೊಂಡಿರುವುದು ವರದಿಯಾಗಿದೆ. ಸದ್ಯ ಈ ವೈರಸ್ ಭಾರತಕ್ಕೂ ಲಗ್ಗೆ ಇಟ್ಟಿದ್ದು ಮೊದಲ ಪ್ರಕರಣ ಕೇರಳ ರಾಜ್ಯದ ತಿರುವನಂತಪುರಂ ಜಿಲ್ಲೆಯ ಕರಕುಲಂ ಎಂಬಲ್ಲಿ ಪತ್ತೆಯಾಗಿದೆ. ಡಿಸೆಂಬರ್ 8ರಂದು 79 ವರ್ಷದ ಮಹಿಳೆಯಲ್ಲಿ ಈ ಸೋಂಕು ಕಾಣಿಸಿಕೊಂಡಿತ್ತು. ಈಗ ಸೋಂಕಿತರ ಸಂಖ್ಯೆ ದಿನದಿಂದ ದಿನಕ್ಕೆ ಗಣನೀಯವಾಗಿ ಏರಿಕೆಯಾಗ್ತಾ ಇದೆ. ದೇಶದಲ್ಲಿ ಅತಿ ಹೆಚ್ಚು ಜನರು ಈ ವೈರಸ್ಗೆ ತುತ್ತಾಗೋದ್ರಲ್ಲಿ ಕೇರಳ ರಾಜ್ಯ ಮೊದಲ ಸ್ಥಾನದಲ್ಲಿದ್ರೆ ಎರಡನೇ ಸ್ಥಾನದಲ್ಲಿ ಕರ್ನಾಟಕ ರಾಜ್ಯವಿದೆ. ಕೇರಳದಲ್ಲಿ ಪ್ರತಿನಿತ್ಯ 500ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗ್ತಾ ಇವೆ. ಕರ್ನಾಟಕದಲ್ಲಿ ಬೆಂಗಳೂರಿನ ರಾಮನಗರದಲ್ಲಿ ಮೊದಲ ಪ್ರಕರಣ ಕಾಣಿಸಿಕೊಂಡಿತ್ತು.
ಜೊತೆಗೆ ರಾಜ್ಯದಲ್ಲಿ ಈ ಸೋಂಕಿಗೆ 3 ಜನರು ಬಲಿಯಾಗಿದ್ದಾರೆ. ಕೇರಳದಲ್ಲಿಯೂ ಈಗಾಗಲೇ ಹಲವು ಜನರು JN.1ಗೆ ಬಲಿಯಾಗಿದ್ದಾರೆ. ನಮ್ಗೆ ಸೋಂಕು ತಗುಲಿದ್ಯೋ ಇಲ್ವೋ ಅನ್ನೋದು ಗೊತ್ತಾಗ್ಬೇಕು ಅಂದ್ರೆ ಇದರ ಗುಣಲಕ್ಷಣಗಳನ್ನ ತಿಳಿದುಕೊಳ್ಳೋದು ಮುಖ್ಯ. ಈ JN.1 virus ನಮ್ಮ ದೇಹಕ್ಕೆ ತಗುಲಿದ್ರೆ ಅದರ ಲಕ್ಷಣಗಳು ಸೌಮ್ಯ ಮತ್ತು ಮಧ್ಯಮ ಹಂತದಲ್ಲಿ ಇರುತ್ತೆ ಅಂತ ವಿಶ್ವ ಆರೋಗ್ಯ ಸಂಸ್ಥೆಯೇ ಹೇಳಿದೆ. ಜ್ವರ, ನೆಗಡಿ, ಗಂಟಲು ನೋವು, ತಲೆನೋವು ಸಾಮಾನ್ಯವಾಗಿ ಕಾಣಿಸಿಕೊಳ್ಳುತ್ತೆ. ಹೆಚ್ಚಿನ ಜನರಲ್ಲಿ ಉಸಿರಾಟದ ಸಣ್ಣ ಪ್ರಮಾಣದ ಸಮಸ್ಯೆ ಕೂಡ ಕಾಣಿಸಿಕೊಳ್ಬಹುದು. ಇನ್ನು ಹೆಚ್ಚಿನವರಿಗೆ ಹಸಿವಾಗೋದಿಲ್ಲ ಮತ್ತು ವಾಕಾರಿಕೆ ಲಕ್ಷಣಗಳು ಕೂಡ ಕಂಡುಬರುತ್ತೆ. ಇನ್ನು ಅತಿಯಾದ ಸುಸ್ತು, ಸ್ನಾಯುಗಳಲ್ಲಿ ಬಳಲಿಕೆ ಕಾಣಿಸಿಕೊಳ್ಳಬಹುದು. ಕೆಲವರಲ್ಲಿ ಗ್ಯಾಸ್ಟ್ರಿಕ್ ಮತ್ತು ಅಜೀರ್ಣದ ಸಮಸ್ಯೆಯು ಕಾಣಿಸಿಕೊಳ್ಳುವ ಸಾಧ್ಯತೆ ಇರುತ್ತೆ. ಈ ಲಕ್ಷಣಗಳು ಯಾರಲ್ಲಾದ್ರೂ ಕಂಡು ಬಂದ್ರೆ ತಕ್ಷಣ ಆಸ್ಪತ್ರೆಗೆ ತೆರಳಿ ಸೂಕ್ತ ಚಿಕಿತ್ಸೆ ಪಡೆಯೋದು ಉತ್ತಮ. ಈಗ ರಾಜ್ಯದ ಜನರಲ್ಲಿ ಆತಂಕ ಪ್ರಾರಂಭವಾಗಿರೋದಂತೂ ನಿಜ. ಕೋವಿಡ್ನ ಎರಡನೇ ಅಲೆಯಲ್ಲಿ ಆದ ಸಾವು ನೋವು ಎಂತವರನ್ನಾದ್ರೂ ಭಯಪಡಿಸದೇ ಇರದು. ಆದ್ರೆ JN.1 ಉಪತಳಿ ಬಗ್ಗೆ ಭಯಪಡುವ ಅಗತ್ಯವಿಲ್ಲ. ಆದ್ರೆ ಮುಂಜಾಗ್ರತೆ ಕ್ರಮ ಕೈಗೊಳ್ಳೋದು ಸೂಕ್ತ. ಯಾಕಂದ್ರೆ JN.1 ಉಪತಳಿ ವೇಗವಾಗಿ ಹರಡುತ್ತೆ. ಕೇರಳದಲ್ಲಿ ಸಮುದಾಯ ಮಟ್ಟಕ್ಕೂ ತಲುಪಿದೆ. ಅದಕ್ಕೆ ಪ್ರತಿನಿತ್ಯ 500ಕ್ಕೂ ಹೆಚ್ಚು ಕೇಸ್ಗಳು ಪತ್ತೆ ಆಗ್ತಾ ಇರೋದು. ಆದ್ರೆ ಇದರಿಂದ ಸಾವಿನ ಹಾಗೂ ನೋವಿನ ಪ್ರಮಾಣ ತೀರಾ ಕಡಿಮೆ ಇದೆ. ಈಗಾಗಲೇ ಸಾವನ್ನಪ್ಪಿರುವವರಲ್ಲಿ ಬಹುತೇಕರು ಬೇರೆ ರೋಗಗಳಿಂದ ಬಳಲ್ತಾ ಇದ್ದವರು. ಕ್ಯಾನ್ಸರ್, ಅಸ್ತಮಾದಂಥ ಕಾಯಿಲೆಯಿಂದ ಬಳಲ್ತಾ ಇರುವವರು ಸೋಂಕಿಗೆ ತುತ್ತಾದ್ರೆ ಸಾವನ್ನಪ್ಪುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಉಳಿದಂತೆ ಸೋಂಕು ತಗುಲಿದ ತಕ್ಷಣ ಸೂಕ್ತ ಚಿಕಿತ್ಸೆಯನ್ನ ಪಡೆದ್ರೆ 4-5 ದಿನದಲ್ಲಿ ಚೇತರಿಸಿಕೊಳ್ಬಹುದು. ಹಾಗಾಗಿ ಈ ವೈರಸ್ಗೆ ಭಯಪಡುವ ಅಗತ್ಯವಿಲ್ಲ. ಈ ಸೋಂಕು ಉಲ್ಬಣಗೊಳ್ತಾ ಇರುವ ಬೆನ್ನಲ್ಲೇ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಸೂಚನೆಯನ್ನ ನೀಡಿದೆ. ಅಗತ್ಯ ಮುಂಜಾಗೃತಾ ಕ್ರಮ ಕೈಗೊಳ್ಳುವಂತೆ ಸೂಚನೆಯನ್ನ ನೀಡಿದೆ. ಇನ್ನು ಕರ್ನಾಟಕ ರಾಜ್ಯ ಸರ್ಕಾರವು ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಭೆ ನಡೆಸಿ ಕೈಗೊಳ್ಳಬೇಕಾದ ಕ್ರಮದ ಬಗ್ಗೆ ಚರ್ಚೆ ನಡೆಸಿದೆ. ಈಗಾಗಲೇ ಸರ್ಕಾರದಿಂದ ಮಾರ್ಗಸೂಚಿ ಪ್ರಕಟವಾಗಿದ್ದು, 60 ವರ್ಷ ಮೇಲ್ಪಟ್ಟವರು ಕಡ್ಡಾಯವಾಗಿ ಮಾಸ್ಕ್ ಧರಿಸಬೇಕು. ಇನ್ನು ಕೆಎಸ್ಆರ್ಟಿಸಿ, ಬಿಎಂಟಿಸಿ ಬಸ್ಗಳಲ್ಲಿ ಓಡಾಡುವವರು ಕಡ್ಡಾಯವಾಗಿ ಮಾಸ್ಕ್ ಧರಿಸಬೇಕು ಎಂದು ಸೂಚನೆಯನ್ನ ನೀಡಲಾಗಿದೆ. ಸರ್ಕಾರ ಏನೇ ಸೂಚನೆ ನೀಡಿದ್ರೂ, ಮಾರ್ಗಸೂಚಿ ಪ್ರಕಟಿಸಿದ್ರೂ ಜನಗಳು ಅದನ್ನ ಪಾಲನೆ ಮಾಡೋದು ಬಹಳ ಮುಖ್ಯ. ಯಾವಾಗ್ಲೂ ರೋಗ ಬಂದ್ಮೇಲೆ ಮದ್ದು ಹುಡುಕೋದಕ್ಕಿಂತ ರೋಗ ಬರದಂತೆ ತಡೆಯೋದು ಉತ್ತಮ ಅಲ್ವೇ? ಹಾಗಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರತಿಯೊಬ್ಬರು ಕಡ್ಡಾಯವಾಗಿ ಮಾಸ್ಕ್ ಅನ್ನ ಧರಿಸಿ, ಶುಚಿಯಾದ ಆಹಾರವನ್ನ ಸೇವಿಸಿ, ಆದಷ್ಟು ಹೊರಗಡೆ ಊಟ, ಕರಿದ ಪದಾರ್ಥಗಳನ್ನ ತಿನ್ನದೇ ಇರೋದು ಉತ್ತಮ. ಇನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ಳೋದು ಕೂಡ ಉತ್ತಮ. ಇನ್ನು ಜನಸಾಮಾನ್ಯರಿಗೂ ಹೊಸ ವರ್ಷ ಬರ್ತಾ ಇದೆ, ಕ್ರಿಸ್ಮಸ್ ಇದೆ, ಎಲ್ಲಾದ್ರೂ ಸರ್ಕಾರ ನಿರ್ಬಂಧ ಹೇರುವುದಾ ಅನ್ನುವಂತ ಭಯ ಇದೆ. ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಸರ್ಕಾರ ಯಾವುದೇ ನಿರ್ಬಂಧ ಹೇರುವ ಆಲೋಚನೆಯಲ್ಲಿ ಇಲ್ಲ. ಸಿಎಂ ಕೂಡ ಈಗಾಗಲೇ ಈ ಬಗ್ಗೆ ಹೇಳಿದ್ದಾರೆ. ಯಾವುದೇ ನಿರ್ಬಂಧ ಹೇರುವುದಿಲ್ಲ, ಆದರೆ ಮಾರ್ಗಸೂಚಿ ಪಾಲಿಸುವುದು ಅಗತ್ಯ ಎಂದು ಹೇಳಿದ್ದಾರೆ. ಜೊತೆಗೆ ಕೊರೋನಾ ಲಸಿಕೆ ಒಮಿಕ್ರಾನ್ ಮತ್ತು JN.1ಗೂ ಆಗುತ್ತೆ ಅಂತ ವೈದ್ಯರು ಹೇಳಿದ್ದಾರೆ.
ಇನ್ನು ತಜ್ಞರು ಕೂಡ ಈ ಬಗ್ಗೆ ಭಯಪಡುವ ಅಗತ್ಯವಿಲ್ಲ ಅನ್ನುವ ಮಾಹಿತಿಯನ್ನ ನೀಡಿದ್ದಾರೆ. ಹಾಗಾಗಿ ಮುಂಜಾಗ್ರತೆ ಕ್ರಮ ಕೈಗೊಂಡು ಉತ್ತಮ ಆಹಾರ, ಒಂದಿಷ್ಟು ವ್ಯಾಯಾಮ, ಹೀಗೆ ನಿಮ್ಮ ದಿನಚರಿಯಲ್ಲಿ ಒಂದಿಷ್ಟು ಬದಲಾವಣೆಯನ್ನ ಮಾಡಿಕೊಂಡ್ರೆ ಸೋಂಕಿನಿಂದ ನೀವು ಬಚಾವಾಗಬಹುದು. ಮುಂಜಾಗ್ರತೆಗಿಂತ ಉತ್ತಮ ಮದ್ದು ಮತ್ತೊಂದಿಲ್ಲ. ಇದನ್ನ ಎಲ್ಲರೂ ಅರಿತುಕೊಂಡ್ರೆ ಒಳ್ಳೆಯದು.